Hello, welcome to Rsgbs channel. ಇವತ್ತು ಏನಪ್ಪಾ ಒಂದು ಹೊಸ ವಿಚಾರಧಾರೆ ತಂದಿದ್ದೀನಿ ಅಂತ ಹೇಳಿದ್ರೆ, ಬಹಳಷ್ಟು ಜನಕ್ಕೆ ಏನೇನೋ ಕೆಲಸ ಅಂತಂತಾರೆ, ಆಗ್ತಾ ಇರೋದು. ಅದಕ್ಕೆ ಬಹಳಷ್ಟು ಕಾರಣಗಳಿರ್ತವೆ. ಕಾರಣಗಳು ಬಹಳ ಯಾವುದೇ ಇರಲಿ, ಕಾರಣ ಸರಿ ಇರ್ಬೋದು, ಇಲ್ಲದೆ ಇರ್ಬೋದು, ಅವ್ರದ್ದು ಏನೋ ಒಂದು ಸಮಸ್ಯೆಗಳಿಂದ ಆ ಕಾರ್ಯಗಳು ಆಗ್ತಾ ಇಲ್ಲ, ಯಾವುದೋ ಒಂದು ವರ್ಕ್ ಆಗ್ತಾ ಇಲ್ಲ. ಇದಕ್ಕೆ ಏನ್ ಮಾಡಿದ್ರೆ ಸೂಕ್ತ ಪರಿಹಾರ ಸಿಗುತ್ತೆ ಅನ್ನೋದು ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರೋ ಹೊಸಬರಾಗಿದ್ರೆ ಕೆಳಗಡೆ ವಿಡಿಯೋ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬರ್ತದೆ, ಅದನ್ನು ಪ್ರೆಸ್ ಮಾಡಿ. ಪಕ್ಕದಲ್ಲಿ ಬೆಲ್ ಐಕನ್ ಬಟನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವಿಡಿಯೋನು ನೋಟಿಫಿಕೇಶನ್ ಆಗಿ ಫಸ್ಟ್ ನಿಮಗೆ ಸಿಗುತ್ತೆ. ಈಗ ವಿಚಾರಕ್ಕೆ ಬರೋಣ. ಬಹಳಷ್ಟು ಜನ ಏನಪ್ಪಾ ಅಂತ ಹೇಳಿದ್ರೆ, ಬಹಳಷ್ಟು ಕೆಲಸಗಳನ್ನ ಏನೋ ಒಂದು ಇಂಪಾರ್ಟೆಂಟ್ ವರ್ಕ್ ಅಲ್ಲಿ ಇಟ್ಕೊಂತಾರೆ, ಏನಂದ್ರೆ ಆಗ್ತಾ ಇಲ್ಲ, ಏನಂದ್ರೆ ಆಗ್ತಾ ಇಲ್ಲ, ಎಷ್ಟೇ ಇಲ್ಲ, delay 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 ಆಗ್ತದೆ, ಇಲ್ಲ ಆಗೋದೇ ಇಲ್ಲ. ಒಂದು ಡಿಲೇ ಆಗುತ್ತೆ, ಇಲ್ಲ ಆಗೋದೇ ಇಲ್ಲ. ಅದಕ್ಕೆ ಒಂದು ಸೋತ್ ಬಿಡ್ತಾರೆ ಅವ್ರು. ಏನಪ್ಪ ಎಷ್ಟೆಲ್ಲ ಪ್ರಯತ್ನ ಪಡ್ತೀವಿ, ಹೋಮ ಮಾಡಿಸ್ತಾರೆ, ಹವನ ಮಾಡಿಸ್ತಾರೆ, ಜ್ಯೋತಿಷ್ಯದ ಹತ್ರ ಹೋಗ್ತಾರೆ, ತೋರಿಸ್ತಾರೆ, ಎಲ್ಲಿ ತೋರಿಸಿದ್ರು ಏನು ಪ್ರಾಬ್ಲಮ್ ಸಾಲ್ವ್ ಆಗ್ತಾ ಇರಲ್ಲ. ಮನಸ್ಸು ಒಂದು ಹೊಡ್ತವೆ, ಏನ್ ಮಾಡೋದು ಗೊತ್ತಾಗಲ್ಲ, ದಿಕ್ಕು ತೋರ್ಸಂಗ ಆಗ್ತವೆ. ಇಂಥ ಸಂದರ್ಭದಲ್ಲಿ ಹೆಲ್ತ್ ಇಶ್ಯೂಸ್ ಆಗಿರ್ಬೋದು, ವೆಲ್ತ್ ಇಶ್ಯೂಸ್ ಆಗಿರ್ಬೋದು, ರಿಲೇಶನ್ಶಿಪ್ ಇಶ್ಯೂಸ್ ಯಾವುದೇ ಆಗಿರ್ಬೋದು, ಸಂಬಂಧದ ವಿಚಾರದಲ್ಲಾಗಿರ್ಬೋದು, ಆರೋಗ್ಯದ ವಿಚಾರದಲ್ಲಾಗಿರ್ಬೋದು, ಅಥವಾ ಯಾವುದೇ ವಿಚಾರ ಆಗಿರ್ಬೋದು, ಅದು ಇದು ಅಂತ ಆಗಲ್ಲ. ನೀವು ಯಾವ ವಿಚಾರ ತಗೊಂಡ್ರೆ ಅದು ಆಗ್ಬೇಕಪ್ಪ, ಕೆಲಸದಲ್ಲಿ ಆಗಲೇಬೇಕು, ಅದು ಬಿಟ್ಟರೆ ಬೇರೆ ದಾರಿಯಿಂದ ಆ ಕೆಲಸ ಆಗಲೇಬೇಕು. ಹಂಗಿದ್ದಾಗ ಏನ್ ಮಾಡೋದು? ಅದಕ್ಕೊಂದು ಟಿಪ್ಸ್ ಹೇಳ್ಕೊಡ್ತೀನಿ. ರಾಮದೂತ ಆಂಜನೇಯ ಗೊತ್ತಲ್ಲ ನಿಮಗೆ? ಲಕ್ಷ್ಮಣ ಆದಾಗ ಲಂಕೆ ಹೋಗ್ಬಿಟ್ಟು ಇದನ್ನ ತಂದ, ಸಂಜೀವನಿ ತಂದ, ಬದುಕಿಸ್ತ. ಅಂದ್ರೆ ಅಲ್ಲಿ ಏನೋ ಒಂದು ಚಾರ್ಮ್, ಅಂದ್ರೆ ಈ ತರ ಒಂದು ಫೋಟೋ ಸಂಜೀವನಿ ಬರುತ್ತೆ ಬರ್ತಾ ಆಂಜನೇಯನ ಈ ಫೋಟೋನ ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ಆಂಜನೇಯನ ಈ ಫೋಟೋ ತೋರ್ಸ್ತಾ ಇದೆ, ಡಯಾಗ್ರಾಮ್ ಕರೆಕ್ಟಾಗಿ ನೋಡ್ಕೊಳ್ಳಿ. ಈ ತರ ಒಂದು ಜೆರಾಕ್ಸ್ ಮಾಡಿಸ್ಕೊಳ್ಳಿ. ಈ ತರ ಒಂದು ಫೋಟೋ, ನಾಲ್ಕಿದೆ, ನಾಲ್ಕು ಬೇಡ, ಒಂದು ಫೋಟೋ. ಒಂದು ಫೋಟೋನ ನಿಮ್ಮನೆ ದಕ್ಷಿಣ ಗೋಡೆಗೆ, ದಕ್ಷಿಣ ದಿಕ್ಕಲ್ಲ, ದಕ್ಷಿಣ ಗೋಡೆಗೆ ಹಾಕ್ಬೇಕು. ಹಾಕ್ಬಿಟ್ಟು ಇಲ್ಲಿ ಏನ್ ಕಾಣ್ತದೆ, ಪರ್ವತದ ಕೆಳಗಡೆ ನಿಮ್ದು ಏನ್, ಅಥವಾ ಪರ್ವತದ ಮೇಲೆ ಅದು ಏನಿದೆ, ಪರ್ವತದ ಮೇಲೆ ನಿಮ್ದು ಏನ್ ಸಮಸ್ಯೆ ಇದೆ ಅದು ಬರೀ. ಅದೇನ್ ಸಮಸ್ಯೆ ಇದೆ ಅದು ಬರೆದಾಗ ಆಟೋಮೆಟಿಕ್ಲಿ ವಿತಿನ್ 2 or 3 months ಆ ಸಮಸ್ಯೆ ನಿಧಾನವಾಗಿ ಕಡಿಮೆ ಬರುತ್ತೆ. ಆ ಸಮಸ್ಯೆ ನೀವು ಹೊರಗಡೆ ಬರ್ತೀರ. ಈ ಲಂಕೆ ಅಥವಾ ಹನುಮಂತ ಅದ್ರಲ್ಲಿ ಹೆಂಗೆ ಅವನು ಬದುಕಿಸ್ತಾನೋ ಆ ಸಂಜೀವನಿ ಕೊಟ್ಬಿಟ್ಟು, ಆ ರೀತಿ ಅದರಲ್ಲಿ ನಿಮ್ಮ ಪ್ರಾಬ್ಲಮ್ ಒಂದು ಸೊಲ್ಯೂಷನ್ ಸಿಗ್ತಾ ಸಿಗ್ತಾ ಬರ್ತದೆ ಅಂತ ಹೇಳ್ಬಿಟ್ಟು ಅರ್ಥ. ಈ ತರ ಒಂದು ಡಯಾಗ್ರಾಮ್ ಕಟ್ಟ ಮಾಡ್ಕೊಳ್ಳಿ. ಈ ತರ ಆಂಜನೇಯನ ಇದರ ಸಂಜೀವನ ಹೊತ್ಕೊಂಡಿರೋ ಆಂಜನೇಯ ಅದು ಹಾಕ್ತಾ ಇರ್ಬೇಕು. ಹಾಕ್ತಾ ಇರೋ ಆಂಜನೇಯನ ಎಲ್ಲಿ ಹಾಕ್ಬೇಕು? ದಕ್ಷಿಣ ಗೋಡೆಗೆ. ನೆನ್ಪಿಟ್ಟು ದಕ್ಷಿಣ ದಿಕ್ಕು ಹಾಕ್ಬಿಡ್ರಿ, ದಕ್ಷಿಣ ಗೋಡೆಗೆ ಅಂಟಿಸ್ಬೇಕು. ನಿಮ್ಗೆ ಏನಾದ್ರು ಇದ್ರ ಬಗ್ಗೆ ಡೌಟ್ ಇತ್ತು ಅಂದ್ರೆ ಕೆಳಗಡೆ ಸ್ಕ್ರೋಲ್ ಹಾಕಿ ನಂಬರ್ಗೆ ಫೋನ್ ಮಾಡಿ, ಅದಕ್ಕೆಲ್ಲ ಹೇಳ್ಕೊಡ್ತೀನಿ ಯಾವ ಥರ ಏನು ಅಂತ. ಇದು ಹಾಕೋದ್ರಿಂದ ವಿತಿನ್ 3 ಮಂತ್ಸ್ ಅದೆಂಥ ಟಫ್ ಸಮಸ್ಯೆಯಲ್ಲಿ ಹಾಗೆ ಆಗುತ್ತೆ, ಸಾಲ್ವ್ ಆಗೇ ಆಗುತ್ತೆ ಅಂತ ಹೇಳಿ ಇಷ್ಟಪಡ್ತೀನಿ. ಇದು ನೋಡ್ರಿ, ಇದು ಅಸಾಧ್ಯ ಕೆಲಸನೂ ಸಾಧ್ಯ ಮಾಡಿ ತೋರಿಸೋಂಥದ್ದು ಒಂದು ಶಕ್ತಿ ಪವಾಡ ಇರ್ತಕ್ಕಂಥದ್ದು ಇದು. ಇದನ್ನ ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಇಷ್ಟಪಡ್ತೀನಿ. ಈ ವಿಚಾರದ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳ್ಬಿಟ್ರೆ ಆದಷ್ಟು ಜನಕ್ಕೆ ಶೇರ್ ಮಾಡಿ. ಸರ್ವೇ ಜನ ಸುಖಿನೋ.